ಚೆನ್ನಾಗಿರುತ್ತೆ.
ಹೆಸರು ಆಯಿತು.
ಮೋಹನ್ ಅಂತೇಳಿ. ಈಗ ಇಲ್ಲಿ ಸವಿತಾ ಅನ್ನೋರು ಒಬ್ಬರು ಲೇಡಿ, ಇಲ್ಲಿ ಭೀಮಾಚಾರ ಬೀದಿ ಅಂತ ಇದೆ ಮಂಜುನಾಥ ಲಾಡ್ಜ್ ಹತ್ರ, ಅಲ್ಲಿ ವಾಸ ಇರೋರು.
ಯಾವ?
ಅವರು ಸುಮಾರು ಬೀದಿ ನಾಯಿಗಳೆಲ್ಲ ಸಾಕ್ಬಿಟ್ಟು ಮನೆ ಹತ್ರ ಸಿಕ್ಕಾಪಟ್ಟೆ ಎಷ್ಟು ಹೇಳಿದ್ರು ಮನೆ ಸಾಕೊಂಬಿಟ್ಟು ಇದು ಮಾಡೋದು. ನಾವು ಎಷ್ಟು ದಿವಸದಿಂದ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಈ ಸಿಕ್ಕಾಪಟ್ಟೆ ನಾಯಿಗಳನ್ನೆಲ್ಲ ಬೀದಿ ನಾಯಿ ತಂದು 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 ಅನ್ನ ಹಾಕಿ ಅವತ್ತು ಸಾಕಿ ಇದು ಮಾಡಿದ್ರು. ಅದು ಅವ್ರ ಮನೆಯಿಂದ ಒಳಗಡೆ ಕಟ್ಟಾಕಬೇಕು, ಅದು ಬೀದಿಯವ್ರಿಗೆಲ್ಲ ಸಾಕ್ಬಿಟ್ಟು ತೊಂದರೆ ಕೊಡ್ತಾ ಇದೆ. ಎಲ್ಲ ಬಂದು ಎಲ್ಲ ಗಲೀಜು ಗಾಯ ಹೇಳಿದ್ರು ಎಷ್ಟು ಕೇಳ್ತಿರ್ಲಿಲ್ಲ. ಕೊನೆ ಇವತ್ತು ಏನಾಗಿದೆ ಅಂದರೆ ಒಂದು ಅನಾಹುತ ಆಗಿದೆ. ಅವ್ರ ಮನೆ ಮುಂದೆ ಹಿಂದೆ ಹಿಂದ್ಗಡೆಯಿಂದ ಒಂದು ಸಣ್ಣ ಹಾಲು ಮಾಡೋ ಸಣ್ಣ ಕರು, ಕುಡಿಯೋ ಕ ಹಾಲು ಕುಡಿಯೋ ಕರು, ಆ ಎಳೆ ಕರುನ ನಾಯಿಗಳೆಲ್ಲ ಎಳ್ಕೊಂಬಂದು ಹತ್ತು ಹದಿನೈದು ನಾಯಿ ಸಾಕಿದ್ದಾರೆ.
ಹಾಲು ಕುಡಿಯೋ ಕರ
ಆ ನಾಯಿಗಳನ್ನೆಲ್ಲ ಹೋಗಿ ಆ ಕೊಟ್ಟಿಗೆ ಮನೆಯಿಂದ ಎಳ್ಕೊಂಬಂದು ಅವ್ರ ಮನೆ ಮುಂದೆ ಎಲ್ಲ ತಿಂದು ನೋಡಿ ಇಲ್ಲಿ ಇದು ಮಾಡಿದೆ, ತಿಂದು ಹಾಕಿದೆ.
ತಿಂತಾ ಇದ್ದಾವೆ,
ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ.
ತಿಂತಿದೆ ಇನ್ನು.
ಇವ್ರ ಮೇಲೆ ಕ್ರಮ ತಗೋಬೇಕು, ಆ ನಾಯಿಗಳನ್ನ ಇದು ಮಾಡಿ ಕಂಟ್ರೋಲ್ ಮಾಡಬೇಕು. ನಾಯಿ ಕಾಟನ ಇಲ್ಲಿ ನಮ್ಮ ಭೀಮಾಚಾರ್ಯ ಬೀದಿಲಿ ನಾಯಿ ಕಾಟ ತಪ್ಪಿಸ್ಬೇಕು. ಇದಕ್ಕೆ ಪುರಸಭಾ ಸದಸ್ಯರು ಆಮೇಲೆ ಇವರೆಲ್ಲರೂ ಸಾಕ್ಷಿ ಇದ್ದಾರೆ.
ಸಹಕಾರ.
ಇನ್ನು ಮುಂದೆ ಈ ಥರ ಆಗದಂಗೆ ಪುರಸಭೆಯವರು ಕ್ರಮ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಈ ದೇವಸ್ಥಾನ ತೇರಿನ ಬೀದಿ ಪಕ್ಕದ ಬೀದಿ ಭೀಮಾಚಾರ್ಯ ಬೀದಿಯಲ್ಲಿ ಸವಿತಾ ಎನ್ನ ಮಹಿಳೆ ಒಂದು ಇಪ್ಪತ್ತು ನಾಯಿಗಳನ್ನ ಸಾಕೊಂಡಿದ್ದಾರೆ. ಅವರೇ ಅನ್ನ ಹಾಕೋದು, ಅವ್ರದ್ದು ಇಡೀ ವಟಾರಕ್ಕೆ ಬಹಳ ತೊಂದರೆ ಆಗಿದೆ ಅದರಿಂದ. ಆಮೇಲೆ ಈ ಆನಂದನ್ನ ಅಣ್ಣರ ಮನೆದು ಹಿಂದ್ಗಡೆ ಕೊಟ್ಟಿಗೆ ಇದೆ, ಕೊಟ್ಟಿಗೆ ಹಸುಗಳಿದೆ, ಅವ್ರದ್ದೊಂದು ಏಳೆಂಟು ಹಸು ಇದೆ. ಅವರು ಇವಾಗ ಬೆಳಗ್ಗೆ ಹನ್ನೆರಡು ಗಂಟೆಯಲ್ಲಿ ಮೇಯಕ್ ಬಿಟ್ಟಿದ್ರು ಕರುಗಳನ್ನ. ಸ್ವಲ್ಪ ಹಸುಗಳನ್ನೆಲ್ಲ ಅಲ್ಲಿ ಮೇಯಕ್ ಬಿಟ್ಟು ಇಲ್ಲಿ ಇತ್ಲಿಗೆ ಕರ ಮೇಯಕ್ ಬಿಟ್ಟ ಟೈಮಲ್ಲಿ ಇಪ್ಪತ್ತು ನಾಯಿಗಳು ಹೋಗಿ ಆ ಹಸಿನ ಕರಿನ ಮೇಲೆ ದಾಳಿ ಮಾಡಿ ಅದನ್ನ ಕಚ್ಚಿ ಅದು ತಿಂದಿ ಇಲ್ಲಿಗೆ ಅವ್ರ ಮನೆ ಮುಂದಕ್ಕೆ ಎಳ್ಕ ಬಂದಿದೆ. ಇದಕ್ಕೆ ಪುರಸಭೆ ಅಧ್ಯಕ್ಷರು ಬಂದಿದ್ದಾರೆ. ಅವರು ಈ ಸೂಕ್ತ ಕ್ರಮ ಕೈಗೊಳ್ಳಿ, ಮತ್ತೆ ಆ ಒಮ್ಮರಕ್ಕೆ ಅವರು ಲೇಡೀಸ್ ಕಡೆಯಿಂದ ಸೂಕ್ತ ಇವರಿಗೆ ಏನ್ ಪರಿಹಾರ ಕೊಡಬೇಕು ಅದನ್ನ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಧ್ಯಕ್ಷರಿಗೂ ಹೇಳ್ತೇವೆ. ಮತ್ತೆ ಆ ಸ್ಟೇಷನ್ಗೂ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ. ದಯವಿಟ್ಟು ಪುರಸಭೆ ಅಧ್ಯಕ್ಷರು ಇದ್ರ ಇದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಅವ್ರಿಗೊಂದು ಸೂಕ್ತ ಪರಿಹಾರವನ್ನು ದೊರಕಿಸ್ಕೊಡ್ಬೇಕಂತ ಕೇಳ್ಕೊಂತ ಇದೀನಿ. ನೋಡಿ ಇಲ್ಲಿ.